ಇವತ್ತು ನಾನು ನಿಮಗೆ ಮೂರು ಪ್ರಶ್ನೆ ಕೇಳ್ತಾ ಇದ್ದೀನಿ. ಇದರಿಂದ ನಿಮಗೆ ಗೊತ್ತಾಗತ್ತೆ ನೀವು ನಿಮ್ಮ ನಾಯಿನ ಎಷ್ಟು ಪ್ರೀತಿಸ್ತಿದ್ದೀರಾ ಅಂತ. ಕ್ವೆಶನ್ ಒನ್, ಯಾವ ಸಮಯದಲ್ಲಿ ನಾಯಿಗಳು ಚೆನ್ನಾಗಿ ನೋಡಬಲ್ಲವು? ಆಪ್ಷನ್ ಎ ಬೆಳಗ್ಗೆ ಸಮಯ, ಆಪ್ಷನ್ ಬಿ ಕತ್ತಲಿನಲ್ಲಿ, ಆಪ್ಷನ್ ಸಿ ಮಧ್ಯಾಹ್ನದ ಸಮಯದಲ್ಲಿ. ಯಾವ ಸಮಯದಲ್ಲಿ? ಥಿಂಕ್ ಮಾಡಿ, ಥಿಂಕ್ ಮಾಡಿ. <laughs> ಆಪ್ಷನ್ ಬಿ ಕತ್ತಲಿನಲ್ಲಿ. ಈಗ ಕ್ವೆಶನ್ ಟು, ನಾಯಿಗಳ ದೃಷ್ಟಿ ಯಾವ ತರಹದ್ದು? ಅಂದರೆ ಆಪ್ಷನ್ ಎ ಒಂದು ಬಣ್ಣದ್ದ, ಅಥವಾ ಬಿ ಆಪ್ಷನ್ ಬಿ ಎರಡು ಬಣ್ಣದ, ಆಪ್ಷನ್ ಸಿ ಮೂರು ಬಣ್ಣದ್ದ. ಥಿಂಕ್ ಮಾಡಿ, ಥಿಂಕ್ ಮಾಡಿ, ಟೈಮ್ ಇದೆ. ಆಪ್ಷನ್ ಬಿ ಎರಡು ಬಣ್ಣದ್ದು. ಈಗ ಕ್ವೆಶನ್ ನಂಬರ್ ತ್ರೀ, ನಾಯಿಗಳು ಯಾವ ಬಣ್ಣವನ್ನು ಕಂಡುಹಿಡಿಯಲಾರರು? ಯಾವ ಬಣ್ಣ ಕಂಡುಹಿಡಿಯೋಕ್ಕೆ ಆಗಲ್ಲ? ಆಪ್ಷನ್ ಎ ನೀಲಿ, ಆಪ್ಷನ್ ಬಿ ಕೆಂಪು, ಆಪ್ಷನ್ ಸಿ ಹಳದಿ. ಬೇಗ ಹೇಳಿ, ಟೈಮ್ ಆಗ್ತಾ ಇದೆ. ಆಪ್ಷನ್ ಬಿ ಕೆಂಪು. ನೀವು ತಿಳ್ಕೊಬೇಕಾ ನಿಮ್ಮ ನಾಯಿ ಯಾವ ಥರ ಈ ಜಗತ್ತನ್ನ ನೋಡ್ತಾ ಇದೆ ಅಂತ? ನಮ್ಮ ಥರ ಅಂತೂ ನೋಡಲ್ಲ, ಅದರದ್ದು ದೃಷ್ಟಿನೇ ಬೇರೆ ಇರುತ್ತೆ. ಯೂಟ್ಯೂಬಲ್ಲಿ ಫುಲ್ ವಿಡಿಯೋ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ.